ಕೂಡ ಒಂದ್ ಹೊತ್ತಾದ್ರೂ ಕೂಡ ನೀರನ್ನ ಕೆರೆಕಟ್ಟೆಗಳಿಗೆ ತುಂಬಿಸಿ ಇವತ್ತು ಕೂಡ ನಮ್ಮ ತೋಟದಲ್ಲಿ ಸ್ವಲ್ಪ ಹಸುರು ಏನಾದ್ರೂ ನಾವು ಕಾಣ್ತಾ ಇದೀವಿ ಅಂದ್ರೆ ನಮ್ಮ ಹೊಲಗದ್ದೆಲ್ಲ
ಏನ್ರಿ ಸುನಂದಮ್ಮ, ನಿಮ್ ಮಗ ಈಗ ತಾನೇ ಪಿ ಯು ಸಿ ಮುಗಿಸಿ ನೀಟ್ ಕೋಚಿಂಗ್ ತಗೊಂತಿದ್ದಾನೆ. ಅಷ್ಟ್ರಲ್ಲೇ ನೀವು ನಿಮ್ ಮಗ ಡಾಕ್ಟರ್ ಆಗಿದ್ದಾನೆ ಅನ್ನೋ ತರ ನೇಮ್ ಪ್ಲೇಟ್ ಹಾಕ್ಸ್ಬಿಟ್ಟಿದ್ದೀರಾ.
ನನ್ ಮಗ ಡಾಕ್ಟ್ರಾಗೋದು ಹಂಡ್ರೆಡ್ ಪರ್ಸೆಂಟು. ಅದಕ್ಕೆ ಬೋರ್ಡು ಹಾಕ್ಸಿರೋದು. ಈ ಮನೆ ಒಂದಲ್ಲ ಒಂದಿನ ಡಾಕ್ಟ್ರು ಮನೆ ಅಂತ ಅನ್ನಿಸ್ಕೊಂಡೇ ಅನ್ನಿಸ್ಕೊಳ್ಳುತ್ತೆ.
ಸಭೆಯನ್ನು ನೋಡಿ ನನಗೆ ತುಂಬಾ ಸಂತೋಷ ಆಗಿದೆ.
ನೋಡ್.
ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಳಗಾವಿಗೆ ಬರೋದ್ರಿಂದ ಬೆಳಗ್ಗೆ ಎದ್ದು ಬೆಳಗಾವಿಗೆ ಹೋಗ್ತಾ ಇದ್ದೇನೆ. ಇವತ್ತು ಬೇರೆ ಬೇರೆ ಜಿಲ್ಲೆಯ ಕಾರ್ಯಕ್ರಮ ಮುಗಿಸಿ ಇಲ್ಲಿಗೆ ಬಂದಿದ್ದೇನೆ. ಬಂಧುಗಳೇ, ಇದಾದ ಮೇಲೆ ಮಟ್ಟಿಕೋಟೆಯಲ್ಲಿ ಒಂದು ಸಭೆ ಇರೋದ್ರಿಂದ ಅಲ್ಲಿ ಜನ ಕಾಯ್ತಿದ್ದಾರೆ. ಸಾಕಷ್ಟು ಸಮಯ ಆಗಿದೆ. ಎಲ್ಲರೂ ಎಲ್ಲ ವಿಷಯಗಳನ್ನ ಕುರಿತು ಮಾತನಾಡಿದ್ದಾರೆ. ನಾನು ಒಂದೇ ಒಂದು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡುವಂತಹದ್ದು, ನಾನು, ರಾಘವೇಂದ್ರ ಅವರು, ವಿಜಯೇಂದ್ರ ಅವರು ಈ ಕ್ಷೇತ್ರದಲ್ಲಿ ಆಗಬೇಕಾದಂತ ಎಲ್ಲ ಕೆಲಸ ಕಾರ್ಯಗಳನ್ನ ನೀವು ಮೆಚ್ಚೋ ರೀತಿಯಲ್ಲಿ ಮಾಡಿದ್ದೇವೆ ಅನ್ನುವಂಥದ್ದು ವಿಶ್ವಾಸ ನನಗಿದೆ. ಹಾಗಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ದೀರಾ. ನಾನು ನನ್ನ ಅಣ್ಣ ತಮ್ಮಂದಿರು ತಾಯಿಯಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಏಳನೇ ತಾರೀಕು ತಮ್ಮ ಬಂಧು ಬಳಗದವರ ಜೊತೆ ಬಂದು ಬೆಳಿಗ್ಗೆ ಹನ್ನೆರಡು ಗಂಟೆ ಒಳಗಾಗಿ ಮತವನ್ನು ಚಲಾವಣೆ ಮಾಡೋದ್ರ ಮೂಲಕ ಕ್ರಮ ಸಂಖ್ಯೆ ಎರಡು ರಾಘವೇಂದ್ರ ಅವರ ಮುಂದೆ ಬಟನ್ ಒತ್ತೋದ್ರ ಮೂಲಕ ರಾಘವೇಂದ್ರ ಅವರನ್ನ ದೊಡ್ಡ ಅಂತರದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಈ ಕ್ಷೇತ್ರದಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ. ರಾಘಣ್ಣ ಅವರು ಮಟ್ಟಿಕೋಟೆಗೆ ಹೋಗ್ತಾ ಇದ್ದಾರೆ. ಮುಂದಿನ ಸಭೆಗಾಗಿ.
ಮಾಡ್ತಾನ. ಇಂಥ ಕೆಟ್ಟ ಬರಗಾಲ ಯಾವತ್ತೂ ಕೂಡ ಬಂದಿದ್ದಿಲ್ಲ. ಯಡಿಯೂರಪ್ಪ ಸಾಹೇಬ್ರಿದ್ದಾಗ ಸುಭಿಕ್ಷ ಇತ್ತು, ಮಳೆ ಆಗ್ತಾ ಇತ್ತು, ಬೆಳೆ ಆಗ್ತಾ ಇತ್ತು. ಆದ್ರೆ ಈ ಅವಧಿಯಲ್ಲಿ ಮಳೆ ಬರಲಿಲ್ಲ. ಕಾಂಗ್ರೆಸ್ ಮುಖಂಡರು ಹೇಳಿದ್ರು ಹತ್ತು ಕೆಜಿ ಅಕ್ಕಿಯನ್ನ ನಾವು ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಆದ್ರೆ ಇವತ್ತು ಬಿಜೆಪಿ ಸರ್ಕಾರ ಬಂದಿದೆ. ಇವತ್ತು ನಮ್ಮ ಸರ ಇವತ್ತು ಇವತ್ತು ಕೂಡ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ತಾವೇ ಹೇಳಿ ಐದು ಕೆಜಿ ಅಕ್ಕಿಯನ್ನ ಕೊಡ್ತೀರಲ್ಲ ತಾಯಿ, ಟ್ರೈನ್ ಬರ್ತಿದೆಯಲ್ಲ ಸ್ವಾಮಿ. ತುಂಬಾ ಜನ ಇದೇ ಮೈಕ್ ಮುಖಾಂತರ ಟ್ರೈನ್ ಅನ್ನ ಬಿಡುವಂತ ಕೆಲಸ ಮಾಡಿದ್ರು. ಅರೆ ಯಡಿಯೂರಪ್ಪ ಸಾಹೇಬರು ಮೈಕಲ್ ಟ್ರೈನ್ ಬಿಡಲಿಲ್ಲ, ಹಳಿ ಮೇಲೆ ಟ್ರೈನ್ ಬಿಡುವಂತ ಕೆಲಸವನ್ನ ಯಡಿಯೂರಪ್ಪ ಸಾಹೇಬರು ಮಾಡ್ತಾ ಇದಾರಲ್ಲ. ಟ್ರೈನ್ ಬಂದ್ರೆ ಲಾಭ ಏನು? ಬಸ್ಸಿಗೆ ಹೋಗ್ಬೇಕಂದ್ರೆ ನಾನೂರ ಐನೂರು ರೂಪಾಯಿ ಬೆಂಗಳೂರು ಹೋಗ್ಲಿಕ್ಕೆ ಬೇಕು. ಟ್ರೈನ್ ಅಲ್ಲಿ ಆದ್ರೆ ನೂರು ರೂಪಾಯಿ ನಾವು ಬೆಂಗಳೂರಿಗೆ ಹೋಗ್ಬೋದು. ಹತ್ತು ರಾಜ್ಯಗಳಿಗೆ ರಾಣೆಬೆನ್ನೂರಿಂದ ಸಂಪರ್ಕ ಸಿಗುತ್ತೆ. ನಮ್ಮ ರೈತರು ಬೆಳೆದಂತ ಹೂವು, ತರಕಾರಿ ಬೆಳೆಗಳನ್ನ ಬರುವಂತಲ್ಲಿ ನಮ್ಮ ರೈತರಿಗೆ ಬೇಕಂತ ಬೇರೆ ಬೇರೆ ಅಡಿಕೆ ಸುಪಾರಿಗಳಿರ್ಬೋದು, ಎಲ್ಲದೂ ಕೂಡ ಅನುಕೂಲ ಆಗುತ್ತಲ್ಲ. ಒಂದು ಟ್ರೈನ್ ಬಂದ್ರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೂರಾರು ಜನರ ಉದ್ಯೋಗ ಸೃಷ್ಟಿಯನ್ನ ಮಾಡ್ಬೋದಲ್ಲ. ನಾವ್ಯಾರಾದ್ರೂ ಚುನಾವಣೆ ಯಡಿಯೂರಪ್ಪ ಸಹ ದುಡ್ಡು ಕೊಟ್ಟವ್ರು ಮರಿಬೋದು, ಹೆಂಡೆ ಕೊಟ್ಟವ್ರು ಮರಿಬೋದು. ಆದ್ರೆ ಇವತ್ತು ತಾಯಿ ನಮ್ಮ ಹೊಸೂರು ಹೋಬಳಿಗೆ ತುಂಗಾಭದ್ರಾ ನದಿಯಿಂದ ಎಂಟು.